ನೀವೇನೇ ಹೇಳಿ, Chaitra Kundapura ಅವರು ಆಬ್ವಿಯಸ್ಲಿ ತಪ್ಪನ್ನ ಮಾಡಿದ್ದಾರೆ. ಸೊ ಹೀಗಾಗಿ Sudeep ಸರ್ ಅವರು ಬೈದಿದ್ದಾರೆ. Sudeep ಸರ್ ಬೈದಿದ್ದು ಕರೆಕ್ಟ್ ಆಗಿದೆ. ಅವರು ಕೋಪ ಮಾಡ್ಕೊಂಡಿದ್ದಾರೆ Sudeep ಸರ್ Chaitra ಅವರ ಮೇಲೆ. ಯಾಕೆಂದ್ರೆ Chaitra ಅವರಿಗೆ ಸ್ವಲ್ಪ ಹುಷಾರಿಲ್ದಂಗ ಆಗುತ್ತೆ. ಸೊ ಹೀಗಾಗಿ ತೀವ್ರ ಅಸ್ವಸ್ಥರಾದಂತ ಕಾರಣ ಅವ್ರನ್ನ ಆಸ್ಪತ್ರೆಗೆ ಸೇರ್ಸ್ಬೇಕಾಗುತ್ತೆ. ಆಸ್ಪತ್ರೆಗೆ ಹೋಗಿದಾರಲ್ಲ, ಅವರಲ್ಲಿ ಹೇಗೆ ಶೋ ಬರ್ತಾ ಇದೆ, ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ, ಅದು ಇದು ಎಲ್ಲ ಮಾತನಾಡ್ಕೊಂಡ್ ಬರ್ತಾರೆ. ಅದನ್ನೆಲ್ಲ ತಂದು ಬಿಗ್ ಬಾಸ್ ಮನೆ ಒಳಗಡೆ ಕಂಟೆಸ್ಟೆಂಟ್ ಗಳ ಜೊತೆ ಚರ್ಚೆ ಮಾಡ್ತಾರೆ. ಶಿಶಿರ್ ಅವರ ಬಗ್ಗೆ ಕೂಡ ಹೇಳ್ತಾರೆ, ನಿನ್ ಬಗ್ಗೆ ನೆಗೆಟಿವ್ ಆಗಿ ಬರ್ತಾ ಇದೆ, ನೀನ್ ಸರಿ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ. ಸೊ ಈ ರೀತಿ ಎಲ್ಲ ಮಾತನಾಡಬಾರ್ದು. ಮತ್ತೆ ಪಿಸು ಧ್ವನಿಯಲ್ಲಿ ಆಚೆ ಕಡೆ ಏನೇನು ಮಾಡ್ಕೊ ಬಂದ್ರು, ಏನೇನ್ ಮಾತನಾಡೋ ಅದನ್ನೆಲ್ಲ ಕೂಡ ಹೇಳ್ತಿರ್ತಾರೆ. ಆಗ ಬಿಗ್ ಬಾಸ್ ಕೂಡ ವಾರ್ನಿಂಗ್ ಅನ್ನ ಕೊಡ್ತಾರೆ, Chaitra ಆ ರೀತಿ ಪಿಸು ಧ್ವನಿಯಲ್ಲಿ ಮಾತನಾಡಬಾರ್ದು ಅಂತ. ಆಗ್ಲೂ ಕೂಡ ಗರಂ ಆಗಿರ್ತಾರೆ Sudeep ಸರ್. ಇವತ್ತು ಕಿಚ್ಚನ ಪಂಚಾಯತಿಯಲ್ಲಿ ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಉಶ್ ಅಂತ ಜೋರಾಗಿ ಕೂಡ ರೇಗ್ತಾರೆ, ಬೈತಾರೆ. Sudeep ಸರ್ ಅವರ ಒಂದು ಆ, ಪ- ಕೋಪಕ್ಕೆ ಕಣ್ಣೀರ್ ಹಾಕಕ್ಕೆ ಶುರು ಮಾಡ್ತಾರೆ Chaitra Kundapura. ನಾನು ತಪ್ಪು ಮಾಡಿದ್ದೇನೆ, ನಾನು ಬಿಗ್ ಬಾಸ್ ಮನೆ ಒಳಗಡೆ ಇರೋದಿಲ್ಲ, ನಾನು ಆಚೆ ಹೊರಟೋಗ್ಬಿಡ್ತೀನಿ, ನನಗೆ ಇಲ್ಲಿ ಇರಕ್ ಆಗ್ತಾ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಕ್ಯಾಮ್ರಾ ಮುಂದೆ ಹೇಳಕ್ ಶುರು ಮಾಡ್ತಾರೆ. ನಿಮ್ಗೆ ಅನ್ಸುತ್ತೆ Chaitra Kundapura ಅವ್ರು ಮಾಡಿದ್ದು ತಪ್ಪಲ್ವಾ, ನಿಯಮ ಉಲ್ಲಂಘನೆ ಮಾಡಿದ್ದಾರೆ. ಸೊ ಆ ರೀತಿ ಹೇಳ್ಬಾರ್ದು. ಮನೆ ಒಳಗಡೆ ಬಂದ್ಮೇಲೆ ಅವ್ರು ಹುಷಾರಾಗಕ್ಕೆ ಅಂದ್ರೆ ಟ್ರೀಟ್ಮೆಂಟ್ ತಗೊಳಕ್ ಆಸ್ಪತ್ರೆಯಲ್ಲಿ ಹೋಗಿರ್ತಾರೆ, ಅಲ್ಲೂ ಕೂಡ ಡಿಸ್ಕಷನ್ ಮಾಡಿದ್ದು ತಪ್ಪು. ಪ್ಲಸ್ ಒಳಗಡೆ ಆ ಡಿಸ್ಕಷನ್ ಎಲ್ಲ ತಗೊಬಂದು ಇಲ್ಲಿ ಚರ್ಚೆ ಮಾಡೋದು ಇನ್ನ ಕೂಡ ಒಂದು ದೊಡ್ಡ ತಪ್ಪು. ಹೀಗಾಗಿ Sudeep ಸರ್ಗೆ ಒಂದು ಕೋಪ ಬಂದಿದೆ, ಸರಿಯಾಗಿ ಬೈತಿದ್ದಾರೆ. ನೀವ್ಯಾರಿಗೆ ಸಪೋರ್ಟ್ ಮಾಡ್ತೀರಾ? Sudeep ಸರ್ ಹೇಳಿದ್ದು ಕರೆಕ್ಟ್ ಅಲ್ವಾ? ತಪ್ಪದೆ ಕಮೆಂಟ್ ಮಾಡಿ.